ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಹಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ವೀಕ್ಷಕರೇ, ನೀವು ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿದ್ದಾರಾ? ಅಥವಾ ನಿಮ್ಮ ಹೆಂಡತಿ ಮಾತು ಕೇಳ್ತಾ ಇಲ್ವಾ? ನಿಮ್ಮ ಗಂಡ ಮಾತು ಕೇಳ್ತಾ ಇಲ್ವಾ? ಹೌದಾ? ನೀವು ಪರಸ್ಪರ ಸ್ತ್ರೀ ಅವರು ನಿಮ್ಮ ಕಡೆಯಿಂದ ಏನಾದರೂ ಬರಬೇಕಾ ಅಂದರೆ ಅವರು ನಿಮಗೆ ಇಷ್ಟಪಡಬೇಕಾ? ಹೌದಾ? ಏನು ವರಿ ಮಾಡ್ಕೋಬೇಡಿ ವೀಕ್ಷಕರೇ. ನಾನು ಹೇಳೋ ಈ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಹೌದಾ, ಪರಸ್ಪರ ಹೆಣ್ಣಾಗಿರ್ಬೋದು, ಒಟ್ಟಿನಲ್ಲಿ ಸಾಯೋ ತನಕ ನಿಮ್ಮ ಗುಲಾಮರಾಗಿರ್ತಾರೆ ವೀಕ್ಷಕರೇ. ಹೌದಾ? ಸರಳ ಬಲಿಷ್ಠ ಮೋಹಿನಿ ತಂತ್ರ ಕಣ್ಣಾರೆ ನೋಡಿ ಸಾಯೋ ತನಕ ನಿಮ್ಮ ಗುಲಾಮರಾಗಿರ್ತಾರೆ ವೀಕ್ಷಕರೇ. ಕಣ್ಣಾರೆ ನೋಡಿ ವೀಕ್ಷಕರೇ, ಸಾಯೋ ತನಕ ನಿಮ್ಮ ಗುಲಾಮರಾಗಿರ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಏನಪ್ಪ ಇದೊಂದು ತಂತ್ರ ಅಂದರೆ ಹೇಳ್ತಾ ಹೋಗ್ತೀನಿ ಇವಾಗ ವೀಕ್ಷಕರೇ. ಒಂದು ಕೆಂಪು ಬಟ್ಟೆ ವೀಕ್ಷಕರೇ, ಹೌದಾ? ಕೆಂಪು ಬಟ್ಟೆ ಮೇಲೆ ಒಂದು ನಿಮ್ಮ ಕೈ ಮುಷ್ಟಿಯಷ್ಟು, ಕೈ ಮುಷ್ಟಿ ಎಷ್ಟು ಬರುತ್ತೆ ಅಷ್ಟು ಅಕ್ಕಿ ವೀಕ್ಷಕರೇ. ಅಕ್ಕಿ, ಯಾವುದೇ ಅಕ್ಕಿ ತಗೊಳ್ಳಿ, ಹೌದಾ? ನಿಮ್ಮ ಕೈ ಮುಷ್ಟಿಯಷ್ಟು ಅಕ್ಕಿ, ಹೌದಾ? ಆ ಕೆಂಪು ಬಟ್ಟೆ ಮೇಲೆ ಆ ಅಕ್ಕಿ ಒಳಗಡೆ ಹಾಕಿ ವೀಕ್ಷಕರೇ. ಹಾಕಿಬಿಟ್ಟು ಎರಡು ಸಂಪೂರ್ಣವಾಗಿ ಕಟ್ಟಿ ವೀಕ್ಷಕರೇ, ಹೌದಾ? ಎರಡು ಸಂಪೂರ್ಣವಾಗಿ ಕಟ್ಟಿ ವೀಕ್ಷಕರೇ, ಹೌದಾ? ಕಟ್ಟಿದ ನಂತರ ವೀಕ್ಷಕರೇ, ನೀವು ಇಷ್ಟಪಟ್ಟರು ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರ ಮನೆ ಅಕ್ಕಪಕ್ಕ, ಅವರು ಓಡಾಡೋ ಜಾಗ, ಕೂತಿರೋ ಸ್ಥಳ, ಹೌದಾ, ಅಲ್ಲಿ ನೀವು ಸುಡಬೇಕು ವೀಕ್ಷಕರೇ ಈ ಒಂದು ಕೆಂಪು ಬಟ್ಟೆ ಮತ್ತು ಅಕ್ಕಿ. ಸುಟ್ಟು ಬಿಟ್ಟು ವೀಕ್ಷಕರೇ, ಒಂದು ಮಂತ್ರದ ವೀಕ್ಷಕರೇ, ಆ ಮಂತ್ರ ಹೇಳ್ತೀನಿ ಇವಾಗ. ಓಂ ಕಾಮಿನಿ ಮನಮೋಹಿನಿ ಫಟ್ ಸ್ವಹ. ಈ ಮಂತ್ರವನ್ನು ವೀಕ್ಷಕರೇ ಸುಡುವ ಮುಂಚೆ 21 ಬಾರಿ ಪಠಣೆ ಮಾಡಿ ವೀಕ್ಷಕರೇ, 21 ಬಾರಿ ಪಠಣೆ ಮಾಡಿ ವೀಕ್ಷಕರೇ, ಹೌದಾ? ಮಾಡಿದಾದ ನಂತರ ವೀಕ್ಷಕರೇ, ನೀವು ಸ್ವಲ್ಪ ಆ ಸುಟ್ಟಿರೋ ಸ್ವಲ್ಪ ಬೂದಿ ಇರುತ್ತಲ್ಲ, ಆ ಬೂದಿಯನ್ನು ಅವರ ಬಟ್ಟೆ ಆಗಿರ್ಬೋದು, ಒಟ್ಟಿನಲ್ಲಿ ಅವರು ಬಳಸೋ ಒಂದು ವಸ್ತು ಸ್ವಲ್ಪ ಹಚ್ಚಬೇಕು ವೀಕ್ಷಕರೇ. ಒಟ್ಟಿನಲ್ಲಿ ಅವರು ಮನೆಗೂ ಹಚ್ಚಬೋದು ವೀಕ್ಷಕರೇ, ಮನೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಕೂದಲಿಗೆ ಎಲ್ಲಾದರೂ ಒಟ್ಟಿನಲ್ಲಿ ಹಚ್ಚಬೇಕು ವೀಕ್ಷಕರೇ. ಹಚ್ಚಿಬಿಟ್ಟು ನೋಡಿ ವೀಕ್ಷಕರೇ, ಕೇವಲ 24 ಗಂಟೆಯಲ್ಲಿ ನಿಮ್ಮ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮ್ಮ ಸಾಯೋ ತನಕ ನಿಮ್ಮಂತೆ ಗುಲಾಮರಾಗಿರ್ತಾರೆ ವೀಕ್ಷಕರೇ. ನಾನು ಹೇಳೋ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ಸಾಯೋವರೆಗೂ ನಿಮ್ಮ ಗುಲಾಮರಾಗಿರ್ತಾರೆ ವೀಕ್ಷಕರೇ, ಹೌದಾ?
ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯವಾಗ ವೀಕ್ಷಕರೇ, ಪಂಡಿತ್ ಅಭಿನಂದ್ ಭಟ್ ಗುರುಜಿ, ಇದರ ಮೊಬೈಲ್ ನಂಬರ್ 9886519450 ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಹೌದಾ, ಮದುವೆ, ಮಕ್ಕಳು ಮಾತೆ ಕೇಳಿದರೆ, ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಸಂತಾನ ಸಮಸ್ಯೆ, ಹೌದಾ, ಸಾಲ ಬಾಧೆ, ಕೋರ್ಟ್ ಕೇಸ್, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.